ಯಾವ ಕಾಯಿಲೆಗಳಿಗೆ ಯಾವ ಕಾಳುಗಳನ್ನ ತಿನ್ನೋದ್ರಿಂದ ನಮ್ಗೆ ಆರೋಗ್ಯ ಲಾಭ ಸಿಗುತ್ತೆ ಅಂತ ಹೇಳ್ತೀನಿ ತುಂಬಾ ಜನಕ್ಕೆ ಶುಗರ್ ಇರುತ್ತೆ ಫ್ರೀ ಡಯಾಬಿಟಿಕ್ ಇರತ್ತೆ ಅಂತವ್ರಿಗೆ ಹಸಿರು ಕಾಳು ಬೆಸ್ಟ್ ಗ್ರೀನ್ ಲೆಂಟಿನ್ಸ್ ಅಂತ ಕರೀತಾರೆ ಯಾಕಂದ್ರೆ ಗ್ಲೈಕಮಿಕ್ಸ್ ಇಂಡೆಕ್ಸ್ ತುಂಬಾ ಕಡಿಮೆ ಇರುತ್ತೆ ಮತ್ತೆ ಶುಗರ್ ಲೆವೆಲ್ ನ ಇದು ರೆಗ್ಯುಲೇಟ್ ಮಾಡುತ್ತೆ ಪ್ರತಿಯೊಬ್ಬರಿಗೂ ಕೂಡ ಇದು ಸೂಟ್ ಆಗುತ್ತೆ ನಿಮ್ಮ ಹೃದಯದ ಆರೋಗ್ಯಕ್ಕೆ ಕೆಂಪು ಬೇಳೆ ಕೆಂಪು ಮೊಸರು ದಾಲ್ ಯಾಕಂದ್ರೆ ಇದರಲ್ಲಿ ಫೋಲೇಟ್ ಇರುತ್ತೆ ಫೈಬರ್ ಇರುತ್ತೆ ಮತ್ತೆ ಪೊಟ್ಯಾಶಿಯಂ ಹೆಚ್ಚಾಗಿರುತ್ತೆ ನಿಮ್ಮ ಜೀರ್ಣಾಂಗ ಅಂದ್ರೆ ಡೈಜೆಸ್ಟಿವ್ ಹೆಲ್ತ್ ಏನಾದ್ರು ಚೆನ್ನಾಗಿರ್ಬೇಕು ಅಂತಂದ್ರೆ ಒಳ್ಳೆ ಫೈಬರ್ ಇರೋ ಮತ್ತೆ ನಿಮ್ಮ ಗಟ್ ಹೆಲ್ತ್ ಚೆನ್ನಾಗಿರೋ ಮಾಡುವಂತಹ ಕಾಳ್ನ ತಿನ್ಬೇಕಾಗುತ್ತೆ ಬ್ಲಾಕ್ ಬೀನ್ಸ್ ಕಪ್ಪು ಬೀನ್ಸ್ ಅಂತ ಕರೀತಾರೆ ಇದನ್ನ ರಾತ್ರಿ ನೆನ್ನೆ ಹಾಕೋದ್ರಿಂದ ಫೈಟಿಕ್ ಆಸಿಡ್ ಸಿಗತ್ತೆ ಆಮೇಲೆ ನಿಮ್ಮ ಹೊಟ್ಟೆ ಬ್ಲೋಟಿಂಗ್ ಅಂತ ಅನ್ಸಲ್ಲ ನೀವು ಸಣ್ಣ ಆಗ್ಬೇಕು ಅಂತ ಅಂದ್ರೆ ಮತ್ತೆ ಪ್ರೋಟೀನ್ ತುಂಬಾ ಇಂಪಾರ್ಟೆಂಟ್ ಅದಕ್ಕೆ ಚಿಕ್ ಪೀಸ್ ಬೆಸ್ಟ್ ಕಾಬುಲ್ ಕಡಲೆ ಕಾಳು ನಿಮ್ಮ ಕೊಲೆಸ್ಟ್ರಾಲ್ ಕಡಿಮೆ ಆಗ್ಬೇಕು ಅಂತ ಅಂದ್ರೆ ಫೈಬರ್ ಮತ್ತೆ ಎಲ್ ಡಿ ಎಲ್ ಕಡಿಮೆ ಮಾಡುವಂತಹ ಕಾಳು ಅಂದ್ರೆ ಕಿಡ್ನಿ ಬೀನ್ಸ್ ನಿಮ್ಮ ಕೋಲನ್ ಹೆಲ್ತ್ ನ ನೀವು ಇಂಪ್ರೂವ್ ಮಾಡ್ಕೋಬೇಕು ಅಂತಂದ್ರೆ ಅಲ್ಸಂದೆ ಕಾಳು ತುಂಬಾ ಒಳ್ಳೇದು ನಿಮ್ಮ ಬ್ಲಡ್ ಪ್ರೆಷರ್ ನ ಏನಾದ್ರು ರೆಗ್ಯುಲೇಟ್ ಮಾಡಬೇಕು ಅಂತಂದ್ರೆ ಪಿಂಟೋ ಬೀನ್ಸ್ ವಾಲೆ ಇಂಪಾರ್ಟೆಂಟ್ ಯಾಕಂದ್ರೆ ತುಂಬಾ ಪೊಟ್ಯಾಶಿಯಂ ಇರುತ್ತೆ ಫೋಲೇಟ್ ಇರುತ್ತೆ ಆಮೇಲೆ ಇನ್ನಿತರ ಅಮೋನೋ ಆಸಿಡ್ಸ್ ಇರುತ್ತೆ ಜಾಸ್ತಿ ಅಮೋನೋ ಆಸಿಡ್ ಇರುವಂತಹ ಕಾಳು ಯಾವ್ದು ಅಂತ ಕೇಳಿದ್ರೆ ಈ ಒಂದು ಕಾಳಲ್ಲಿ ಒಂಬತ್ತು ಅಮೈನೋ ಆಸಿಡ್ ಗಳು ಇರುತ್ತೆ ಅದು ಕಿನೋವಾ ನಿಮ್ಗೆ ಅದು ಅನಿಮಯ ಆಗಿದೆ ಅಂತಂದ್ರೆ ಕಪ್ಪು ಕಣ್ಣಿನ ಬೀನ್ಸ್ ನ ತಗೊಳ್ಳಿ ನಿಮ್ಮ ಮೂಳೆಯ ಆರೋಗ್ಯ ಚೆನ್ನಾಗಿರ್ಬೇಕು ಅಂತಂದ್ರೆ ಕಪ್ಪು ಕಲರ್ದು ಉದ್ದಿನ ಬೆಳೆ ಬರುತ್ತಲ್ಲ ಅದನ್ನ